ದುರ್ಗದ ಸಿರಿ ಹೋಟೆಲ್ ಮಾಲೀಕರಿಂದ ಟಿವಿಎಸ್ ಶೋರೂಂ ಕಾರ್ಮಿಕರ ಮೇಲೆ ಹಲ್ಲೆ. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಬುರೆಡ್ಡಿ ಮತ್ತು ಶೋರೂಂ ಕಾರ್ಮಿಕರ ಮಾತಿನ ಚಕಾಮುಖಿ. ದುರ್ಗ ಸಿರಿ ಹೋಟೆಲ್ ಮಾಲೀಕ ಮತ್ತು ಮಗನಿಂದ ಕಾರ್ಮಿಕರ ಮೇಲೆ ದೌರ್ಜನ್ಯ. ಕ್ಷುಲಕ್ಕೆ ಕಾರಣಕ್ಕೆ ಟಿವಿಎಸ್ ಶೋರೂಂನಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಮೇಲೆ ಹಲ್ಲೆ. ದುರ್ಗದ ಸಿರಿ ಹೋಟೆಲ್ ಮಾಲೀಕ ಬಾಬುರೆಡ್ಡಿ, ಅರ್ಜುನ್ ರೆಡ್ಡಿ ಮತ್ತು ಸಚಿನ್ ರೆಡ್ಡಿ ಇವರಿಂದ ಹಲ್ಲೆ. ಚಿತ್ರದುರ್ಗ ನಗರದ ತುರುವನೂರು ರಸ್ತೆಯಲ್ಲಿರುವ ದುರ್ಗದ ಸಿರಿ ಹೋಟೆಲ್ ಬಳಿ ಘಟನೆ. RTO ಮುಖ್ಯ ರಸ್ತೆಯ ಪಕ್ಕದಲ್ಲಿ ಪಾರ್ಕಿಂಗ್ ವಿಚಾರವಾಗಿ ಹಲ್ಲೆ. ರವಿಕುಮಾರ್, ಅಜಿತ್ ಕುಮಾರ್, ಸತೀಶ್, ತಿಪ್ಪೇಸ್ವಾಮಿ, ವಾಸೀಂ ಟಿವಿಎಸ್ ಶೋರೂಂನಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಬಾಬುರೆಡ್ಡಿ ಮತ್ತು ಸಂಬಂಧಿಕರು ಹಲ್ಲೆ ಮಾಡಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಲ್ಲೆಗೊಳಗಾದ ಕಾರ್ಮಿಕರು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಘಟನೆ ಚಿತ್ರದುರ್ಗ ನಗರ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗಿದೆ.